ಹಾಯ್ ಸ್ನೇಹಿತರೆ, ಎಲ್ಲ ಹೇಗಿದ್ದೀರಾ? Welcome back to our YouTube channel. ತುಂಬ ದಿನದ ನಂತರ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀನಿ. Guru raghavendra swamyಯವರ ವರ್ಧಂತಿ ಪ್ರಯುಕ್ತ ಬೆಂಗಳೂರಿನಲ್ಲಿರುವ ಕಾಮಧೇನು ಕ್ಷೇತ್ರ, magadi road ಹತ್ರ ಇರೋ ಕಾಮಧೇನು ಕ್ಷೇತ್ರಕ್ಕೆ ಭೇಟಿ ಕೊಟ್ಟಿದ್ದೀವಿ. ಅಲ್ಲಿ ಯಾವ ರೀತಿಯ ವಾತಾವರಣ ಇತ್ತು, ಎಷ್ಟು ಜನ ಸೇರಿದ್ರು ಅನ್ನೋದನ್ನು ಆ ವಿಡಿಯೋದಲ್ಲಿ ತೋರಿಸ್ತಾ ಹೋಗ್ತೀನಿ. ಈ ಒಂದು ವಿಡಿಯೋವನ್ನು ನೋಡಿ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ನಿಮ್ಮ ಅನಿಸಿಕೆ ಕಮೆಂಟ್ ಮಾಡಿ ತಿಳಿಸಿ. ನಾವು ಹೋಗಿದ್ದು ಗುರುವಾರ, ಅವತ್ತೇ ರಾಯರ ವರ್ಧಂತಿ ಇತ್ತು, ಅಂದರೆ ಹುಟ್ಟಿದ ದಿನ. ಹಾಗಾಗಿ ತುಂಬ ಜನ ಸೇರಿದ್ರು. ನೀವು ನೋಡ್ತಾ ಇದ್ದೀರಾ, ಇದು ಅಲ್ಲಿ ಪ್ರಸಾದವನ್ನು ಕೊಡ್ತಕ್ಕಂಥ ಕೌಂಟರು. ಅಲ್ಲಿಂದ ಗುರುಗಳ ದರ್ಶನವನ್ನು ಮಾಡ್ಕೊಂಡು ಬಂದ್ವಿ. ಎಲ್ಲರೂ ಕೂಡ ರಾಯರ ಕೃಪೆಗೆ ಪಾತ್ರರಾಗಿ ಅಂತ ಕೇಳ್ಕೊಳ್ತಾ, ಗುರುಗಳ ಸನ್ನಿಧಿಗೆ ಹೋದರೆ ಅಲ್ಲಿ ತುಪ್ಪದ ದೀಪವನ್ನು ಹಚ್ಚತಕ್ಕಂಥ ಪ್ರತೀತಿ ಈಗಲೂ ಇದೆ ಇಲ್ಲಿ ಕಾಮಧೇನು ಕ್ಷೇತ್ರದಲ್ಲಿ. ನಾವು ಏನನ್ನ ಬೇಡ್ಕೊಂಡು ಗುರುಗಳ ಹತ್ರ ಕೇಳ್ಕೊಳ್ತಾ ತುಪ್ಪದ ದೀಪವನ್ನು ಬೆಳಗಿದ್ರೆ ಅದೆಲ್ಲವೂ ಕೂಡ ಅಭೀಷ್ಟೆ ಸಿದ್ಧಿಯಾಗತ್ತೆ ಅನ್ನೋದು ಇಲ್ಲಿನ ನಂಬಿಕೆ. ಅದೇ ರೀತಿಯಾಗಿ ನೀವು ನೋಡ್ತಾ ಇದ್ದೀರಾ, ತುಂಬ ಜನ ಕೂಡ ತುಪ್ಪದ ದೀಪವನ್ನು ಬೆಳಗ್ತಾ ಬಂದರು. ಈಗೇನು ನೋಡ್ತಾ ಇದ್ದಾರೆ, ಇದು ತುಲಾಭಾರ ಮಾಡ್ತಕ್ಕಂಥ ಮಂಟಪ. ನಾವು ಹೋಗುವ ಸರಿಯಾದ ಸಮಯಕ್ಕೆ ಗುರುಗಳಿಗೆ ಮಹಾಮಂಗಳಾರತಿ ನಡೀತಾ ಇತ್ತು. ಆ ಮಂಗಳಾರತಿಯ ದೃಶ್ಯವನ್ನು ನೀವು ನೋಡ್ತಾ ಇದ್ದೀರಾ. ಎಲ್ಲರಿಗೂ ಕೂಡ Guru raghavendra swamyಯವರು ಅನುಗ್ರಹವನ್ನು ಮಾಡಲಿ ಅಂತ ಕೇಳ್ತಾ, ಹೀಗೆ ನನ್ನ ವಿಡಿಯೋವನ್ನು ನೋಡ್ತಾ ಇರಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಗುರುಗಳ ಮಂತ್ರಾಕ್ಷತೆಯನ್ನು ನೋಡ್ತಾ ಇದ್ದೀರಾ. ಎಲ್ಲರಿಗೂ ಕೂಡ ಭಗವಂತನ ಅನುಗ್ರಹ, ಗುರುಗಳ ಅನುಗ್ರಹ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಧನ್ಯವಾದಗಳು. ಎಲ್ಲರಿಗೂ ಕೂಡ ರಾಯರು ಅನುಗ್ರಹ ಮಾಡಲಿ ಅಂತ ಕೇಳ್ಕೊಳ್ತಾ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ.